ದೇವರು ನಾಯಿಗೆ ಹೇಳ್ತಾರೆ, ನಾನು ನಿನಗೆ ಇಪ್ಪತ್ತು ವರ್ಷ ಆಯುಸ್ಸು ಕೊಡ್ತೀನಿ, ಬೆಳಿಗ್ಗೆ ಸಂಜೆ ಬೊಗಳುತ್ತಾ ಇರಬೇಕು ಅಂತ. ಅದಕ್ಕೆ ನಾಯಿ, ಬೇಡ ನನಗೆ ಹತ್ತು ವರ್ಷ ಆಯುಸ್ಸು ಸಾಕು ಅಂತ. ದೇವರು ಸರಿ. ಮತ್ತೆ ದೇವರು ಕೋತಿಗೆ ಹೇಳ್ತಾರೆ, ನಿನಗೆ ಇಪ್ಪತ್ತು ವರ್ಷ ಆಯುಸ್ಸು ಕೊಡ್ತೀನಿ, ಜನರನ್ನು ನಗಿಸ್ಕೊಂಡು ಮತ್ತೆ ಚೇಷ್ಟೆ ಮಾಡ್ತಾ ಇರ್ಬೇಕು ಅಂತ. ಅದಕ್ಕೆ ಕೋತಿ ಹೇಳುತ್ತೆ, ಬೇಡ, ನನ್ಗೂ ನಾಯಿ ತರ ಹತ್ತು ವರ್ಷ ಸಾಕು ಅಂತ. ದೇವರು ಸರಿ ಅಂತಾರೆ. ಆಮೇಲೆ ಹಸುವಿಗೆ ಹೇಳ್ತಾರೆ ದೇವರು, ನಿನ್ಗೆ ಅರವತ್ತು ವರ್ಷ ಆಯುಸ್ಸು ಕೊಡ್ತೀನಿ, ನೀನು ರೈತನಿಗೆ ಸಹಾಯ ಮಾಡ್ಬೇಕು, ಉಳೋದು ಜಮೀನ್ ಕೆಲಸ ಎಲ್ಲ ಅಂತ. ಅದಕ್ಕೆ ಹಸು, ಬೇಡ ನನ್ಗೆ ಇಪ್ಪತ್ತು ವರ್ಷ ಆಯುಸ್ಸು ಸಾಕು ಅಂತ. ಅದಕ್ಕೆ ದೇವರು ಓಕೆ ಅಂತಾರೆ. ಆಮೇಲೆ ಮನುಷ್ಯನಿಗೆ ಹೇಳುತ್ತೆ ದೇವರು, ಇಪ್ಪತ್ತು ವರ್ಷ ಆಯುಸ್ಸು ಕೊಡ್ತೀನಿ, ತುಂಬಾ ಖುಷಿಯಿಂದ ಬದುಕು ಅಂತ. ಅದಕ್ಕೆ ಮನುಷ್ಯ, ಇಪ್ಪತ್ತು ವರ್ಷ ಸಾಕಾಗೋಲ್ಲ, ನಾಯಿದು ಕೋತಿದು ಮತ್ತು ಹಸುದು ಮಿಕ್ಕಿರೋ ಆಯಸ್ಸು ನನ್ಗೆ ಕೊಡು ಅಂತ. ಅದಕ್ಕೆ ಮನುಷ್ಯ ಇಪ್ಪತ್ತು ವರ್ಷ ಕೋತಿಗಳ ತರ ಖುಷಿಯಾಗಿ ಇರ್ತಾನೆ, ನಲವತ್ತು ವರ್ಷಗಳ ದನಗಳ ತರ ದುಡಿತಾನೆ, ಇನ್ನು ಉಳಿದ ಆಯಸ್ಸು ನಾಯಿ ತರ ಮನೆ ಕಾಯ್ಕೊಂಡು ಬೋಳ್ಕೊಂಡಿರ್ತಾನೆ. ಇದರಲ್ಲೇ ಈ ಜೀವನ ಸತ್ಯ ಅಡಗಿದೆ ನೋಡಿ.